Audio Jungle. Audio Jungle.
Prema vlog ಸ್ವಾಗತ. ಇವತ್ತು ನಾವು ಸೊಪ್ಪು ಸಾರು ಮಾಡೋಣ. ನೋಡಿ, ದಂಟು ಸೊಪ್ಪು ಒಂದು ಕಟ್ಟು ತಗೊಂಡಿದ್ದೀನಿ. ಬೆರಕೆ ಸೊಪ್ಪು ತಗೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಒಂದು ಕಟ್ಟು ಸೊಪ್ಪು ತೊಳೆದಿಟ್ಟಿದ್ದೀನಿ ನೀಟಾಗಿ. ನೋಡಿ, ಇಷ್ಟು ಬೇಳೆ ಸಾಕು ಅದಕ್ಕೆ, ಒಂದು ಕಟ್ಟಿಗೆ, ತುಂಬ ಜಾಸ್ತಿ ಬೇಡ. ಇದು ಇದರಲ್ಲಿ ಅರ್ಧ ಕಪ್ ತಗೊಂಡಿದ್ದೀನಿ ಈ ಕ ಈ ಥರ ಕಪ್ಪಲ್ಲಿ. ಬೇಳೆ ಫಸ್ಟ್ ತೊಳೆಯೋಕೆ ಇಟ್ಕೊಳ್ಳೋ. ಇದು ಬೇಳೆ ಮತ್ತು ಸೊಪ್ಪು ಬೇಯಕ್ಕೆ ಹಾಕೋಣ ಫಸ್ಟು. ಅದಕ್ಕೇನೇನು ಬೇಕು ನೋಡೋಣ ರುಬ್ಬ ಅದಕ್ಕೆ. ನೋಡಿ, ಬೆಳ್ಳುಳ್ಳಿ, ಧನಿಯಾ ಪೌಡರು ಒಂದು ಸ್ಪೂನು, ಒಂದು ಸ್ಪೂನ್ ಖಾರ ಪುಡಿ, ಒಂದು ಈರುಳ್ಳಿ ಚಿಕ್ಕದು, ಒಂದು ಟೊಮೊಟೊ. ನೋಡಿ, ಇಷ್ಟು ಹುಣಸೆಹಣ್ಣು ಸಾಕು. ನಾವು ಕಮ್ಮಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಹುಣಸೆಹಣ್ಣು ಸಾಕು. ಮತ್ತು ಒಂದು ಐದರಿಂದ ಆರು ಕಾಳು ಮೆಣಸು, ಜೀರಿಗೆ ಮತ್ತು ಬೆಳ್ಳುಳ್ಳಿ, ಒಂದು ಆರರಿಂದ ಏಳು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಜೀರಿಗೆನ ಎಷ್ಟು ಜಾಸ್ತಿ ಹಾಕ್ತೀವಿ ಅಷ್ಟು ಚೆನ್ನಾಗಿರುತ್ತೆ ಬಸ್ಸಾರು, ಸೊಪ್ಪು ಬಸ್ಸಾರು ತುಂಬ ಚೆನ್ನಾಗಿ ಬರುತ್ತೆ. ನಾ ಇದನ್ನೆಲ್ಲ ಹುರ್ಕೋಬೇಕು. ಮತ್ತು ನೋಡಿ, ನಾನು ತೆಂಗಿನಕಾಯಿ ತಗೊಂಡಿಲ್ಲ, ಇಷ್ಟು ಕೊಬ್ಬರಿ ತುರಿ ತಗೊಂಡಿದ್ದೀನಿ. ಒಂದು ಸ್ವಲ್ಪ ಸ್ವಲ್ಪ ಮಾಡೋದಲ್ವ, ಅದಕ್ಕೋಸ್ಕರ ನಾನು ಸ್ವಲ್ಪ ಬೆಂದಮೇಲೆ ಸ್ವಲ್ಪ ಸೊಪ್ಪು ಮತ್ತು ಬೇಳೆನ ಎರಡು ರುಬ್ತೀನಿ, ಅದಕ್ಕೋಸ್ಕರ ನಾನು ಕಮ್ಮಿ ತಗೊಂಡಿದ್ದೀನಿ, ಸ್ವಲ್ಪ ಮಾಡೋದು ಅದಕ್ಕೋಸ್ಕರ ನಾನು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಇದು ಒಗ್ಗರಣೆಗೆ ನಾನು ಒಂದೆರಡು ಒಂದು ಉದ್ದದು ಒಂದು ಕರ್ಬೇವಿನ ಸೊಪ್ಪನ್ನು ಇದಕ್ಕೆ ರುಬ್ಬೋದಕ್ಕೆ ಹಾಕ್ತೀನಿ. ಈ ಮಸಾಲೆ ಜೊತೆ ಇದನ್ನು ಎಣ್ಣೆ ಜೊತೆ ಫ್ರೈ ಆಗುತ್ತೆ, ಅದ್ರ ಜೊತೆ ರುಬ್ಬಕ್ಕೆ ಹಾಕ್ತೀನಿ ನಾನು ಅದನ್ನೂ. ಚೆನ್ನಾಗಿರುತ್ತೆ ಕರ್ಬೇವಿನ ಸೊಪ್ಪನ್ನು. ಮನೇಲಿ ಮಕ್ಕಳು ತಿನ್ನಲ್ವಲ್ಲ, ಅದಕ್ಕೋಸ್ಕರ ಸಾರಲ್ಲಿ ರುಬ್ಬಿದ್ರೆ ಅವ್ರಿಗೆ ಗೊತ್ತಾಗಲ್ವಲ್ಲ, ಅದು ಮಾಡ್ಬೋದು. ನೋಡಿ, ಇದು ಒಗ್ಗರಣೆಗೆ ನಾನು ಜಾಸ್ತಿ ಕರ್ಬೇವಿನ ಸೊಪ್ಪು ಹಾಕ್ತೀನಿ ಬಸ್ಸಾರಿಗೆಲ್ಲ. ಎಳೆದಿದ್ದರೆ ತುಂಬ ಹಂಗೆ ತರೆದ್ಬಿಟ್ಟು ಹಾಕ್ತೀನಿ, ಅದ್ರ ಘಮ ಚೆನ್ನಾಗಿರುತ್ತೆ. ಸಾಸಿವೆ ಮತ್ತು ಒಂದು ಅರ್ಧ ಈರುಳ್ಳಿ ಒಗ್ಗರಣೆಗೆ. ನೋಡಿ, ಕರ್ಬೇವಿನ ಸೊಪ್ಪು ಇದು ಒಗ್ಗರಣೆಗೆ. ಇದೆಲ್ಲ ರುಬ್ಬೋದಕ್ಕೆ ಇದೆಲ್ಲ ಹುರ್ಕೋಬೇಕು, ಈ ಸಾಮಗ್ರಿ ಎಲ್ಲ ಹುರಿಬೇಕು. ಫಸ್ಟು ಸೊಪ್ಪು ಮತ್ತು ಬೇಳೆ ಇಟ್ಕೊಳ್ಳೋಣ ಗ್ಯಾಸ್ ಮೇಲೆ. ಕುಕ್ಕರಿಗೆ ಹಾಕೊಳ್ಳೋಣ. ಬೇಳೆ ತೊಳ್ಕೊಂಡು ಕುಕ್ಕರಿಗೆ ಇಟ್ಟೋಣ. ಒಂದು ಕೂಗಿದ್ರೆ ಸಾಕಿದು, ತುಂಬ ಬೆಂದೋಗುತ್ತೆ ಚೆನ್ನಾಗಿ. ಇದೆಲ್ಲ ತೊಳ್ಕೊಳ್ಳೋಣ, ಇದೆಲ್ಲ ವಾಶ್ ಮಾಡಿಬಿಟ್ಟು ಗ್ಯಾಸ್ ಮೇಲೆ ಇಟ್ಟೋಣ. ನೋಡಿ, ನಾನು ಬೇಳೆ ಎಲ್ಲ ವಾಶ್ ಮಾಡಿ ಸೊಪ್ಪು ಮತ್ತು ಬೇಳೆ ಬೇಯಕ್ಕೆ ಇಡ್ತಾಯಿದ್ದೀನಿ. ಇದ್ರ ಜೊತೆ ನಾನು ಟೊಮೊಟೊ ಏನೂ ಹಾಕ್ತಾಯಿಲ್ಲ, ಸ್ವಲ್ಪ ಉಪ್ಪು ಹಾಕ್ತೀನಿ ಅಷ್ಟೇ. ಕುಕ್ಕರ್ ಈ ಕಡೆ ಇಡ್ತಾಯಿದ್ದೀನಿ ಇದನ್ನು. ಅಷ್ಟರೊಳಗೆ ಬಾಣಲಿಲಿ ಅದೆಲ್ಲ ಆ ಸಾಮಾನೆಲ್ಲ ಹುರ್ಕೊಳ್ಳೋಣ ನಾವು. ಬಸ್ಸಾರಿಗೆ ಇದು ಹುರಿದ್ರೇ ಚೆನ್ನಾಗಿರೋದು, ಇಲ್ಲಾಂದ್ರೆ ಅಷ್ಟು ಚೆನ್ನಾಗಿ ಬರಲ್ಲ.
ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ ಇದಕ್ಕೆ ಹುರಿಯೋದಕ್ಕೆ. ಈರುಳ್ಳಿ ಎಲ್ಲ ಫ್ರೈ ಆಗಬೇಕಲ್ಲ. ಮತ್ತು ನಾನು ಸೊಪ್ಪಿಗೆ ಒಗ್ಗರಣೆ ಹಾಕೋದಕ್ಕೆ ನೋಡಿ ಒಂದು ಈರುಳ್ಳಿ, ಒಂದು ಹಸಿರು, ಎರಡು ಹಸಿರು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಇಟ್ಟಿದ್ದೀನಿ. ಇದು ಕೊನೆಗೆ ಒಗ್ಗರಣೆ ಹಾಕೋಕ್ಕೆ, ಇವಾಗೆಲ್ಲ ಸೊಪ್ಪು ಬೆಂದಾದಮೇಲೆ ಸೊಪ್ಪಿಗೆ. ನಾನು ಇದ್ರ ಜೊತೆ ಮುದ್ದೆ ಮಾಡ್ತಾಯಿದ್ದೀನಿ ಇವತ್ತು. ಕರ್ಬೇವಿನ ಸೊಪ್ಪು ಎಳೆದಿದ್ರೆ ಎಷ್ಟಾದರೂ ತಿನ್ಬೋದು, ಗೊತ್ತಾಗಲ್ಲ. ನೋಡಿ ಎಣ್ಣೆ ಬಿಸಿಯಾಗಿದೆ. ಫಸ್ಟು ಈರುಳ್ಳಿ ಹಾಕ್ತೀನಿ, ಈರುಳ್ಳಿ ಫ್ರೈ ಆಗಲಿ. ಆಮೇಲೆ ನೋಡಿ ಎರಡು ಎಷ್ಲು ಕರ್ಬೇವಿನ ಸೊಪ್ಪು ಇಟ್ಟಿದ್ನಲ್ಲ, ಒಂದೇ ಗೊನೆಯಲ್ಲಿ ಮಧ್ಯಕ್ಕೆ ಮುರಿದಿದ್ದೀನಿ ನಾನು. ಒಂದು ಗೊಂಚಲು ಇರುತ್ತಲ್ಲ ಅದು. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ ಈರುಳ್ಳಿ ಫ್ರೈ ಆಗಿದೆ. ನೋಡಿ ಈ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು ಪಟ ಪಟ ಅನ್ಬೇಕು, ಅದನ್ನು ರುಬ್ಬೋದಕ್ಕೂ ನಾನು ಹೇಳಿದ್ದೀನಲ್ಲ ರುಬ್ಬೋದಕ್ಕೆ. ನೋಡಿ ಬೆಳ್ಳುಳ್ಳಿ ಹಾಕೋಣ ಇವಾಗ. ಜೀರಿಗೆ ಫಸ್ಟೇ ಹಾಕಲ್ಲ, ಯಾಕಂದರೆ ಪುಷ್ ಫುಲ್ಲು ಒತ್ತೋಗುತ್ತೆ, ತುಂಬ ಒತ್ತಿದ್ರೆ ಚೆನ್ನಾಗಲ್ಲ. ನೋಡಿ ಅದೆಲ್ಲ ಫ್ರೈ ಆದಮೇಲೆ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ಹುಣಸೆಹಣ್ಣು ಬೇಕಾದರೆ ಬಿಸಿನೀರಲ್ಲಿ ನೆನೆಸಿ ಹಿಂಡಿ ಹಾಕ್ಬೋದು, ಅದರಲ್ಲೇ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ. ಟೊಮೊಟೊ ಲಾಸ್ಟಿಗೆ ಹಾಕೋಣ ನಾವು. ನೋಡಿ ಇವಾಗ ಕೊಬ್ಬರಿ ತುರಿ ಇಟ್ ಸ್ವಲ್ಪ ನೋಡಿ, ಇದರಲ್ಲಿ ಕಾಲು ಹಸಿ ಇಟ್ಟಿದ್ದೀನಿ, ಇದರಲ್ಲಿ ಇದರಲ್ಲಿ ಅರ್ಧನೂ ಇಲ್ಲ. ತುಂಬ ಆದರೆ ಚೆನ್ನಾಗಿರಲ್ಲ ಬಸ್ಸಾರಿಗೆ. ನೋಡಿ ಇದೆಲ್ಲ ಫ್ರೈ ಆದಮೇಲೆ ಧನಿಯಾ ಪುಡಿ ಮತ್ತು ಖಾರದ ಪುಡಿ ಹಾಕಬೇಕು. ಇದನ್ನು ಸ್ವಲ್ಪ ಚೆನ್ನಾಗಿದಾಗಲಿ. ಅವಾಗ ಸಾಂಬಾರು ತುಂಬ ಚೆನ್ನಾಗಿರುತ್ತೆ ಬಸ್ಸಾರು, ಸೊಪ್ಪು ಬಸ್ಸಾರು. ಇದಕ್ಕೆ ಸಬ್ಬಕ್ಕಿ ಸೊಪ್ಪು, ಮೆಂತ್ಯ ಸೊಪ್ಪು ಮತ್ತು ದಂಟು, ಲಾಳಿ ಸೊಪ್ಪು, ಬೇರೆ ಬೇರೆ ಸೊಪ್ಪು ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಸ ಸೊಪ್ಪು ಸಾರು, ಬಸ್ಸಾರು. ಇವಾಗೆಲ್ಲ ಏನು ತಿನ್ನೋಕ್ಕಾಗುತ್ತೆ ಹೇಳ್ರಿ, ಎಲ್ಲ ರೇಟು ಜಾಸ್ತಿ, ಆದರೂ ತಿನ್ನಲೇಬೇಕು ತಂದು. ನೋಡಿ ಇದು ಕೂಗಿಲ್ಲ, ನಾನು ಮುಚ್ಚಳ ಓಪನ್ ಮಾಡಿದೆ, ಯಾಕೆಂದರೆ ಉಪ್ಪು ಹಾಕೋದಕ್ಕೋಸ್ಕರ. ಉಪ್ಪು ಹಾಕಿಲ್ಲ ಅಂದರೆ ಬೇಯುವಾಗ ಚೆನ್ನಾಗಿರಲ್ಲ ಸೊಪ್ಪು, ಅಷ್ಟು ಉಪ್ಪು ಹಿಡಿಯಲ್ಲ ಆಮೇಲೆ, ಅದಕ್ಕೋಸ್ಕರ ತೆಗೆದೆ ನಾನು ಮುಚ್ಚಳನ. ಮಿಕ್ಸಿಗೆ ಹಾಕೊಳ್ಳೋಣ. ನಾನು ಅಲ್ಲಿ ಸ್ವಲ್ಪ ನೀರಿಟ್ಟು ಹಾಕಿಸ್ದೆ ಇದನ್ನು.
ಚಿಕ್ಕ ಮಿಕ್ಸಿ ಜಾರಿಗೆ ಹಾಕ್ತೀನಿ ನೋಡಿ. ಇದ್ರ ಜೊತೆಗೆ ಸ್ವಲ್ಪ ಸೊಪ್ಪು ಮತ್ತು ಬೇಳೆನೂ ರುಬ್ಬಕ್ಕೆ ಹಾಕ್ತೀನಿ. ಒಂದು ಪಾತ್ರೆಗೆ ಈ ಒಂದು ಕೆಳಗಡೆ ಒಂದು ಪಾತ್ರೆ ಇಟ್ಬಿಟ್ಟು ಸೊಪ್ಪೆಲ್ಲನೂ ಬಸ್ಕೊಳ್ಳೋಣ ನಾವು. ನೋಡಿ, ಬೇಳೆ ಸೊಪ್ಪೆಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ. ಬೇಳೆ ಕಾಣಿಸ್ತಾನೆ ಇಲ್ಲ, ಬೆಂದೋಗಿದೆ ನೋಡಿ. ಬೇಳೆ ಚೆನ್ನಾಗಿದ್ದರೆ ಒಂದೇ ಕೂಗಿಗೆ ಬೇಯುತ್ತೆ, ಚೆನ್ನಾಗಿಲ್ಲ ಅಂದರೆ ಒಂದು ಎರಡು ಮೂರು ಕೂಗಿದ್ರು ಒಂಥರ ಕಲ್ಲು ಇದ್ದಂಗೆ ಇರ್ತವೆ, ಕಲ್ಲುಗಳಾದಂಗೆ ಆಗ್ತವೆ. ನೋಡಿ, ಸೊಪ್ಪನ್ನ ಮಿಕ್ಸಿಗೆ ಹಾಕ್ತೀನಿ ನಾನು. ಬಿಸಿ ಆರಿಲ್ಲ, ಅದಕ್ಕೋಸ್ಕರ ಆರಿಸಿ ಹಾಕಿದ್ದು. ನೋಡಿ, ನಾನು ಇಷ್ಟು ಚಿಕ್ಕ ಪಾತ್ರೆಯಲ್ಲಿ ಮಾಡೋದು, ಅದಕ್ಕೋಸ್ಕರ ನಾನು ಜಾಸ್ತಿ ಖಾರ ಪುಡಿ ಮತ್ತು ಧನಿಯಾ ಪುಡಿ ಏನೂ ತಗೊಂಡಿಲ್ಲ. ಇದಕ್ಕೆ ಎಣ್ಣೆ ಹಾಕೋಣ, ಒಗ್ಗರಣೆ ಹಾಕೋಣ. ಎಣ್ಣೆ ಬಿಸಿಯಾಗಿದೆ ನೋಡಿ, ಸಾಸಿವೆ ಹಾಕೋಣ ಫಸ್ಟು. ಸಾಸಿವೆ ಚೆನ್ನಾಗಿ ಸಿಡಿದ್ಮೇಲೆ ನಾವು ಈರುಳ್ಳಿ ಮತ್ತು ಏನು ಹಾಕ್ತೀವೋ ಅದನ್ನು ಹಾಕಬೇಕು. ಈರುಳ್ಳಿ, ಬೆಳ್ಳುಳ್ಳಿ, ಬೇರೆ ಏನಾದ್ರೂ ಸಾಸಿವೆ ಸಿಡಿದ್ರೆ ಮಾತ್ರ ಸಾರು ಚೆನ್ನಾಗಿರೋದು, ಇಲ್ಲಾಂದರೆ ಚೆನ್ನಾಗಾಗಲ್ಲ. ನೋಡಿ, ಪಟ ಪಟ ಅಂತ ಸಿಡಿಬೇಕು, ಪಟ್ ಪಟ್ ಅಂತ ಇದೆ. ಈರುಳ್ಳಿ ಹಾಕೋಣ. ನಾನಿಲ್ಲಿ ಬೆಳ್ಳುಳ್ಳಿ ಹಾಕ್ತಾ ಇಲ್ಲ, ಯಾಕೆಂದ್ರೆ ಅಲ್ಲೇ ರುಬ್ಬಕ್ಕೆ ಹಾಕಿದ್ದೀನಲ್ಲ. ಇದಕ್ಕೂ ಹಾಕಿದ್ರೆ ಚೆನ್ನಾಗಿರುತ್ತೆ, ಗೆಜ್ಬಿಟ್ಟು ಹಾಕ್ರಿ ಬೇಕಾದ್ರೆ ನೀವು ಬೇಕಂದ್ರೆ. ನಾನು ಹಾಕ್ತಾ ಇಲ್ಲ. ಒಗ್ಗರಣೆ ಚೆನ್ನಾಗಿ ಕಾಯ್ದ್ರೇನೆ ಸಾಂಬಾರು ಚೆನ್ನಾಗದಿದು. ಬಸ್ಸಾರೇ ಆಗಲಿ ಯಾವ ಸಾಂಬಾರೇ ಆಗಲಿ ಸ್ವಲ್ಪ ಹೊತ್ತು ಕಾಯ್ದು ನಿಧಾನಕ್ಕೆ ಮಾಡಿದ್ರೇ ಅಡುಗೆ ಚೆನ್ನಾಗದು. ನೋಡಿ, ಈ ರುಬ್ಬಿದ್ನಲ್ಲ ಈ ಮಸಾಲೆ ಹಾಕ್ತಾ ಇದ್ದೀನಿ ಇದಕ್ಕೆ. ಲಾಸ್ಟಲ್ಲಿ ನಾನು ಸ್ವಲ್ಪ ಸೊಪ್ಪು ಮತ್ತು ಬೇಳೆ ರುಬ್ಕೊಂಡಿದ್ದೀನಿ ಸ್ವಲ್ಪ ಬಸ್ಸಾರಿಗೆ. ನಮ್ಮೂರ ಕಡೆ ಇದೇ ಥರ ಮಾಡೋದು ಬಸ್ಸಾರು. ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ, ಒಂದೊಂದು ಸೈಡವ್ರು ಒಂದೊಂದು ಥರ ಮಾಡ್ತಾರೆ. ಇದರಲ್ಲೇ ತೊಳೆದು ಇಟ್ಕೊಳ್ಳೋಣ ಇದನ್ನು, ಇದೇ ಗಟ್ಟಿ ಆಗುತ್ತೆ ಸಾರು. ನೋಡಿ ನೋಡಿ ಬೇಳೆ ಎಲ್ಲ ಬೆಂದಿರೋದು ಗಟ್ಟಿಗೆ ನಿಂತಿದೆ ಇಲ್ಲಿ. ಒಂದು ಕೂಗಿಗೆನೆ ಚೆನ್ನಾಗಿ ಬೆಂದಿದೆ ಬೇಳೆ.
ನೋಡಿ, ಎಲ್ಲ ತೊ ನಾನು ಮಿಕ್ಸಿ ಅದೇ ನೀರು ಹಾಕಿದ್ದೀನಿ, ಬೇರೆ ನೀರು ಹಾಕಿಲ್ಲ. ನಾನು ಸ್ವಲ್ಪ ಮಾಡೋದ್ರಿಂದ ನೋಡಿ ಇದೇ ಫುಲ್ಲಾಗೋಯ್ತು. ಇದು ಇರುತ್ತೆ. ನನಗಂತೂ ಸೊಪ್ಪಿನ ಸಾರು, ಈ ಥರ ಮೆಂತ್ಯ ಪಜ್ಜಿ ಆ ಥರ ಎಲ್ಲ ನಂಗೆ ಇಷ್ಟ. ಮಜ್ಜಿಗೆ ಸಾರು, ಮೊಸರು ಸಾರು ಅದೆಲ್ಲ ತುಂಬ ಇಷ್ಟ ನನಗೆ. ಮಟನ್ ಚಿಕನ್ಗಿಂತ ನಂಗೆ ಈ ಥರ ಸಾಂಬಾರುಗಳು ತುಂಬ ಇಷ್ಟ ಮುದ್ದೆ ಎಲ್ಲ ಊಟ ಮಾಡೋದಕ್ಕೆ. ನಾವು ಪ್ಲೇಟಿಗೆ ತೆಗಿಯೋಣ. ನೋಡಿ, ಮುದ್ದೆ ಇಡ್ತಾಯಿದ್ದೀನಿ. ನೋಡಿ, ಬಿಸಿ ಬಿಸಿಯಾಗಿ ಸಾಂಬಾರು ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಬಸ್ಸಾರು ತುಂಬ ಚೆನ್ನಾಗಿರುತ್ತೆ. ಅದಕ್ಕೇ ನಾವು ಸೈಡಲ್ಲಿ ಸೊಪ್ಪು ಹಾಕೋಣ. ಸೊಪ್ಪಾಕಿ ಊಟ ಮಾಡೋಣ. ನಾನು ಹೇಳಿದ್ನಲ್ಲ, ಬೆಳಗ್ಗೆ ಮಾಡಿದ ಅನ್ನ ಇದೆ, ಅದಕ್ಕೋಸ್ಕರ ನಾನು ಮತ್ತೆ ಅನ್ನ ಮಾಡಿಲ್ಲ. ದಂಟು ಮತ್ತು ಬೇಳೆ ಹಾಕಿ ಮಾಡಿರೋ ಬಸ್ ಸಾಂಬಾರು ಹೇಗಿದೆ ಅಂತ ತಿಳಿಸ್ರಿ. ನಾನು ಟೇಸ್ಟ್ ಮಾಡಿ ನೋಡ್ತೀನಿ, ಊಟ ಮಾಡಿ ನೋಡಿ ನೋಡ್ತೀನಿ ಚೆನ್ನಾಗಿದೆಯಾ ಏನಂತ. ಸಾಂಬಾರು ತುಂಬ ಬಿಸಿ ಬಿಸಿ ಇದೆ. ಚಳಿಗಾಲದಲ್ಲಿ ಮಾಡಬೇಕು ಈ ಥರ, ತುಂಬ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಸೊಪ್ಪು ಸಾರು. ನನ್ನ ಮಗಳಿಗೆ ತುಂಬ ಕೋಪ ಬರುತ್ತೆ ಸೊಪ್ಪು ಸಾರು ಮಾಡಿದ್ರೆ. ನನಗೆ ತುಂಬ ಇಷ್ಟ. ಮೂರು ದಿವಸ ಆಗಲಿ ನಾಲ್ಕು ದಿವಸ ಆಗಲಿ ನಾನು ಊಟ ಮಾಡ್ತೀನಿ. ನೋಡಿ, ತುಂಬ ಚೆನ್ನಾಗಿದೆ. ನೀವು ಮನೇಲಿ ಮಾಡಿ ಹೇಗಿತ್ತು ಅಂತ ತಿಳಿಸ್ರಿ. ನಾನು ಪೂರ್ತಿ ಊಟ ಮಾಡಿ ಮುಗಿಸ್ತೀನಿ. ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮಾಡಿಬೇಡಿ, ಮರಿಬೇಡಿ. ಎಲ್ಲರಿಗೂ ಶೇರ್ ಮಾಡಿ, ಮತ್ತು ನಿಮ್ಮ ಸಂಬಂಧಿಕರಿಗೆ ಅವ್ರಿವ್ರಿಗೆ ಶೇರ್ ಮಾಡಿ. ಎಲ್ಲರಿಗೂ ಗೊತ್ತಿರುತ್ತೆ ಬಸ್ಸಾರು ಹೇಗೆ ಮಾಡೋದು ಅಂತ. ಒಂದೊಂದು ಕಡೆ ಒಂದೊಂದು ರೀತಿ ಮಾಡ್ತಾರೆ. ನಾನು ಹೇಳಿದ್ದೀನಲ್ಲ, ಮಂಡ್ಯ ಸೈಡೇ ಒಂಥರ ಮಾಡ್ತಾರೆ, ಉಪ್ಸಾರು ಅಂತ ಮಾಡ್ತಾರೆ ಅವರು. ನೀವು ನಿಮ್ಮ ಕಡೆ ಹೇಗೆ ಹೇಗೆ ಮಾಡ್ತೀರಾ ಅಂತ ಹೇಳಿ ಒಂದು ಕಮೆಂಟಲ್ಲಿ ತಿಳಿಸ್ರಿ. ನಾವು ಅದಕ್ಕೆ ಉತ್ತರ ಕೊಡ್ತೀವಿ ಏನಂತ. ಎಲ್ಲರೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಬಾಯ್ ಬಾಯ್. ನಾನು ಊಟ ಮಾಡಿ ಫುಲ್ ಮುಗಿಸ್ತೀನಿ.
Audio Jungle.